Entha ಶ್ರೀಮಂತಾನಂತಾನೋ ಶ್ರೀಕಾಂತಿಯ ಕಾಂತ, ಎಂಥ ಶ್ರೀಮಂತಾನಂತಾನೋ ಶ್ರೀಕಾಂತಿಯ ಕಾಂತ, ಎಂಥ ಶ್ರೀಮಂತಾನಂತಾನೋ. ಬೊಮ್ಮನು ಹೆಮ್ಮಗ ಮಮ್ಮ ಮಡಮ್ಮರಿ ಮಮ್ಮ ಶಶಮ್ಮ ಶಿರಮ್ಮ ಪರಮ್ಮ ಅಮ್ಮರ ಸಮ್ಮೋಹ ನಿಮ್ಮನು ಗಮ್ಮನು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತಾನಂತಾನೋ ಶ್ರೀಕಾಂತಿಯ ಕಾಂತ, ಎಂಥ ಶ್ರೀಮಂತಾನಂತಾನೋ. ಅಂಬರು ಹಂಗಳ ಅಂಗನಂತಗತ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರದಂಗುಟ ಸಂಗದ ಗಂಗಳ ಖಂಗಳ ಗಂಗಳ ಹಿಂಗಿ ಪಳಾಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವಾಹನ್ನ ರತುನ್ನ ಭವಾನ ಸುಖೋನ್ನತ ರನ್ನಗ ರನ್ನಿಜ ನಿನಜುರಿನ್ಯಾರೆನ್ನೊಡೆಯನ್ನೇ ಎಂತ ಶ್ರೀಮಂತಾನಂತಾನೋ ಶ್ರೀಕಾಂತಿಯ ಕಾಂತ, ಎಂಥ ಶ್ರೀಮಂತಾನಂತಾನೋ. ಬಲ್ಲಕ ಬಲ್ಲ ನರೊಲ್ಲಭ ಸುಲ್ಲಭ ಬಲ್ಲಿಲ ಕುಲ್ಲರದಲ್ಲ ನನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನಿನ್ನಿಲ್ಲದೆ ನಿಲ್ಲ. ಬಲ್ಲಕ ಬಲ್ಲ ನರೊಲ್ಲಭ ಸುಲ್ಲಭ ಬಲ್ಲಿದ ಕುಲ್ಲರದಲ್ಲ ನನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನಿನ್ನಿಲ್ಲದೆ ನಿಲ್ಲ ಎಂತ ಶ್ರೀಮಂತಾನಂತಾನೋ ಶ್ರೀಕಾಂತಿಯ ಕಾಂತ, ಎಂಥ ಶ್ರೀಮಂತಾನಂತಾನೋ. ಅಂಬರ ದುಂಬಿಗೆ ತುಂಬೆ ಶಂಬಸು ದಿಂಬಿಲಿ ನಿಂಬಿಟು ಕೊಂಬ ಕೃಪಾಂಬುದೇ. ಅಂಬರ ದುಂಬಿಗೆ ತುಂಬಿ ಶಂಬಸು ದಿಂಬಿಲಿ ನಿಂಬಿಟು ಕೊಂಬ ಕೃಪಾಂಬುದೇ. ಇಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ, ಇಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ ನಂಬಿದ ಬಿಂಬ ಇವನೆಂಬ ಕುಟುಂಬಿ ಎಂತ ಶ್ರೀಮಂತಾನಂತಾನೋ ಶ್ರೀಕಾಂತಿಯ ಕಾಂತ, ಎಂಥ ಶ್ರೀಮಂತಾನಂತಾನೋ. ಬೊಮ್ಮನು ಹೆಮ್ಮಗ ಮಮ್ಮ ಮಡಮ್ಮರಿ ಮಮ್ಮ ಶಶಮ್ಮ ಶಿರಮ್ಮ ಪರಮ್ಮ ಅಮ್ಮರ ಸನ್ಮೋಹ ನಿಮ್ಮನು ಗಮ್ಮನ್ ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತಾನಂತಾನೋ ಶ್ರೀಕಾಂತಿಯ ಕಾಂತ, ಎಂಥ ಶ್ರೀಮಂತಾನಂತಾನೋ. ಎಂಥ ಶ್ರೀಮಂತಾನಂತಾನೋ ಇವನೆಂತ ಶ್ರೀಮಂತಾನಂತಾನೋ.